बोलो भारत माता की, बोलो भारत माता की, वंदे वंदे।
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಏನೇ ಬರಲಿ, ಏನೇ ಬರಲಿ.
ಸ್ವಾತಂತ್ರ್ಯ ದಿನಾಚರಣೆ ಯಾಕೆ ನಾವು ಆಚರಣೆ ಮಾಡ್ತೀವಪ್ಪ ಅಂತಂದ್ರೆ, ಇವತ್ತು ನಮಗೆ ಒಂದು ಸ್ವತಂತ್ರ ಸಿಕ್ಕಂಥ ದಿನ. ಈ ಒಂದು ಸ್ವತಂತ್ರ ತಂದು ಕೊಡಬೇಕಾದ್ರೆ ಅನೇಕ ಮಹಾನ್ ನಾಯಕರು ತಮ್ಮ ತ್ಯಾಗ ಬಲಿದಾನದಿಂದ ಈ ಒಂದು ಸ್ವತಂತ್ರವನ್ನು ತಂದು ಕೊಟ್ಟಿದ್ದಾರೆ. ಅವರಿಗೆ ನಾವು ಇವತ್ತು ಪ್ರಪ್ರಥಮವಾಗಿ ಅವರಿಗೆ ಗೌರವವನ್ನು ನಾವು ಸಲ್ಲಿಸೋಣ.
ನಮ್ಮ ರೈತ ಸಂಘಟನೆಗಳ ಅವ್ರಿವ್ರು ಅನ್ನದೇ, ಇನ್ನೊಬ್ಬರ ಬಗ್ಗೆ ಆ ಸಂಘ ಈ ಸಂಘ ಅನ್ನದೇ, ಯಾವುದೇ ಸಂಘದವ್ರು ಇದ್ರೂ ಕೂಡ ಎಲ್ಲ ನಮ್ಮ ಅಣ್ಣ ತಮ್ಮಂದಿರು. ಆ ಒಂದು ಭಾವನೆಗಳನ್ನ ನಾವು ಎಲ್ಲ ಇಟ್ಕೋಬೇಕು. ಸೆಕೆಂಡ್, ಕೆಲವೊಬ್ರು ಫೋನ್ ಹಚ್ಚಿ ಈ ವಿಷಯನ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛಪಡ್ತಾನೆ. ಯಾಕೆ ಈ ವಿಚಾರ ಹೇಳತ್ತಂದ್ರೆ ನಮ್ಮ ಸಂಘದವರಿಗೆ ನಮ್ಮ ಎಲ್ಲರಿಗೂ ತಿಳಿಬೇಕಿದು. ಏನಂತಂದ್ರೆ, ಕೆಲವೊಬ್ರು ಫೋನ್ ಹಚ್ಚಿ, ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕ್ನಾಗ ನೋಂದಣಿ ಆಗೈತೆ ಅಂತ ಕೇಳ್ಯಾರ ನಮ್ಗೆ. ಇದಕ್ಕೆ ಉತ್ತರ ಕೊಡ್ತಾ ಇದ್ದೇನೆ ಇವತ್ತು ನಾನು. ನಮ್ಮ ಧಾರವಾಡ ಜಿಲ್ಲೆಗೆ ಇರುವಂಥ ಈ ಅಧ್ಯಕ್ಷ ಆಗಿ ನಾ ಹೇಳ್ತಾ ಇದ್ದೇನೆ. ಮೊದಲು ಕೂಡ ನಾವು NGOದಲ್ಲಿ ಕೂಡ ನಾವು ಕೆಲಸ ಮಾಡಿ ಬಂದಂಥವ್ರು ಅದೇವಿ, ಪತ್ರಕರ್ತರಾಗಿ ಕೆಲಸ ಮಾಡೇವಿ. ಈಗ ರಾಜ್ಯ ಮಟ್ಟದಲ್ಲಿರುವಂಥ ಸಂಘ ಅಲ್ಲೇ ರಿಜಿಸ್ಟ್ರೇಷನ್ ಆಗಿರ್ತತಿ, ಅದರದೇ ಆದಂಥ ನಂಬರ್ ಇರ್ತತಿ. ಪ್ರತಿಯೊಂದು ನಮ್ಮ ಈಗೇನು ಆದೇಶ ಪತ್ರ ಇರಲಿ, ಮನವಿ ಪತ್ರ ಇರಲಿ, ಆ ಪತ್ರದಲ್ಲಿ ಅದರ ನಂಬರ್ ಐತಿ. ನಿಮ್ಗೆ ಯಾರು ತಲೆ ಹುಳ ಬಿಟ್ಟಾರಲ್ಲ, ಅದನ್ನ ನೀವು ಪರೀಕ್ಷೆ ಮಾಡ್ಕೋರಿ. ಯಾಕಂದ್ರೆ ಜಿಲ್ಲಾ ಮಟ್ಟದ ಘಟಕ, ತಾಲೂಕು ಮಟ್ಟದ ಘಟಕ, ಗ್ರಾಮ ಮಟ್ಟದ ಘಟಕಗಳನ್ನ ಆ ಒಂದು ರಾಜ್ಯ ಘಟಕದಿಂದ ಅವು ಆಗಿರ್ತಾವು. ಯಾಕಿದ್ರಂದ್ರೆ ನಿಮ್ಗಂದ್ರೆ ನಿಮ್ಗಂತಲ್ಲ, ಕೆಲವೊಂದಿಷ್ಟು ಗೊಂದಲಗಳದಾವು. ಇವತ್ತು ಈ ವಿಷಯ ನಾ ಮೇನ್ವಾಗಿ ಹೇಳಾಕತ್ತೇನೆ. ಅದಕ್ಕಾಗಿ ಯಾರು ಅಂಜು ಕಾರ್ಯ ಇದು ಇಲ್ಲ. ನಿಮಗೇನೋ ಸಮಸ್ಯೆ ಇದ್ರೂ ಬೇಕಾದಾಗ ಫೋನ್ ಮಾಡ್ರಿ. ಏನೋ ಸಮಸ್ಯೆಗಳು ಇದ್ದಾಗ ಮಾತಾಡೋನು, ಕುಂತ್ಕೊಂಡು ಚರ್ಚೆ ಮಾಡೋನು, ಕಾನೂನುಬದ್ಧವಾಗಿರುವಂಥ ಕೆಲಸಗಳನ್ನ ಬಿಡದೆ ಮಾಡೋನು. ಯಾರೂ ಇರಲಿ ಅವ್ರು, ಒಂದು ಸ್ವಲ್ಪ ತಡ ಆಗ್ಬೋದು, ಆದ್ರೆ ಗುರಿ ಮುಟ್ಟೋನು. ಅದಕ್ಕೆ ಆ ಗೊಂದಲಗಳನ್ನು ಬಿಡೋಣ. ಎಲ್ಲ ಘಟಕಗಳೆಲ್ಲ ಹಳೆ ಘಟಕದಲ್ಲಿರುವಂಥ ಪದಾಧಿಕಾರಿಗಳಾಗಲಿ ಸದಸ್ಯರಾಗಲಿ ಎಲ್ಲರೂ ಒಟ್ಟುಗೂಡೋಣ. ನಿಮ್ಮ ಜೊತೆಗೆ ನನ್ನ ಸೇವಾ ನಿಮ್ಮ ದುಡಿಯಾಕ ನಾ ಅದಾನೆ, ನಾ ದುಡಿಯೋಂಥ ನಮ್ಮ ಸೇವೆ ನೀವು ತೋರಿ.
ಎಲ್ಲರೂ ಕೂಡ ಯೂರಿಯಾ ಗೊಬ್ಬರಕ್ಕೆ ಮುಗಿ ಬಿದ್ದೇವಿ. ಅದೇ ರೀತಿ ನಾವು ಮಲ್ಲಯ್ಯಜ್ಜ ಗೋಡಿಮನಿಯವರಂಗ ಸಾವಯವ ಕೃಷಿಗೆ ನಾವು ಹೋದಾಗ ಅಲ್ಲಿ ಇವರು ಯಾವ ಅಧಿಕಾರಿಗಳು ಬೇಡ, ನಮಗೆ ಯಾರು ಇವ್ರನ್ನ ಮಾತಾಡ್ಸುವಂತ ಲೆಕ್ಕ ಬರೋದಿಲ್ಲ, ನಮ್ಗೆ ಗೊಬ್ಬರ ಕೊಡ್ರಿ ಅಂತ. ಮತ್ತು ಇನ್ನೊಂದು, ನಾವು ಸಾಕಷ್ಟು ಚೀನಾ ದೇಶವನ್ನ, ಅದೇ ರೀತಿ ಇಸ್ರೇಲ್ ದೇಶವನ್ನ, ಅಮೇರಿಕಾ, ಬ್ರೆಜಿಲಲ್ಲಿ ನೋಡಿದಾಗ ರೈತರು ತಮ್ಮ ಉತ್ಪನ್ನಗಳಿಗೆ ತಾವೇ ಬೆಲೆ ನಿಗದಿ ಮಾಡ್ತಾರೆ. ಅವ್ರು ಯಾರು ಕೂಡ ನಾವು ಬೇರೆದವ್ರು ಮಾಡಂಗಿಲ್ಲ. ಅವ್ರು ಬೆಳೆದಿರ್ತಾರೆ, ಇಷ್ಟು ಖರ್ಚೈತಿ ಅಂತ ಅಷ್ಟು ಕೊಟ್ಟ ತೊಗೊಂಡು ಹೋಗ್ಬೇಕು. ಆ ಸ್ಥಿತಿ ನಮ್ಮ ಭಾರತ ದೇಶದಲ್ಲಿ ಬರ್ಬೇಕನ್ನೋದು ನನ್ನ ಬಲವಾದ ಇಚ್ಛೆ ಐತಿ.